ಎಲ್ರಿಗೆ ನಮಸ್ಕಾರ. ನಾನಿವತ್ತು ಈ ಎಳ್ಳಮಾಸಿ ಮತ್ತು ಈ ಸಂಕ್ರಮಣಕ್ಕೆ ಆಗುವಂಥ ಒಂದು ಸ್ಪೆಷಲ್ ಡಿಶ್ನೇ ಅಂತ ಹೇಳ್ಬೋದು. ಅದು ಈ ಶೇಂಗಾದ ಹೋಳಿಗೆಯನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಅದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಕೆ ಜಿಯಷ್ಟು ಈ ಶೇಂಗಾ ತೊಗೊಂಡೀನಿ. ಸ್ವಲ್ಪ ಒಳ್ಳೆ ಕ್ವಾಲಿಟಿದು ನೋಡಿ ಆರಿಸ್ಕೋರಿ. ಇದನ್ನು ನಾವೀಗ ಒಂದು ದಪ್ಪ ತಳದ ಕಡಾಯಿಗೆ ತೊಗೊಂಡು ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಹುರ್ಕೋಬೇಕು. ಒಂದಾಗಿ ಚೆಂದಾಗೆ ಎಣ್ಣೆ ಬಿಡ್ತದೆ ನೋಡಿರಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊರಿ. ಯಾಕಂದ್ರೆ ನಾನು ಎಲ್ಲ ವಿಡಿಯೋಸ ನಿಮಗೆ ಫಸ್ಟ ತಲುಪ್ತಾವು. ನೋಡಿರಿ, ಈ ರೀತಿ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಅದು ಮ್ಯಾಲೆ ಸ್ವಲ್ಪ ಸ್ಪಾಟ್ಗಳು ಬೀಳಕ್ಕೆ ಶುರು ಮಾಡ್ತಾವೆ ಕೆಂಪು ಕೆಂಪಂಗೆ. ಆ ಸ್ಪಾಟ ಚೆನ್ನಾಗಿ ಬೀಳುವಂಗೆ ನಾವು ಚೆಂದ ಲೋ ಫ್ಲೇಮ್ದಾಗೆ ಇಟ್ಕೊಂಡು ಮಾಡಬೇಕು. ಈ ಎಳ್ಳು ಮತ್ತು ಈ ಶೇಂಗಾನ ಬಳಸ್ಕೊಂಡು ನಾನಿವತ್ತು ಮಾಡ್ತಾಯಿದ್ದೀನಿ. ಈ ಚಳಿಗಾಲಕ್ಕೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅದಕ್ಕಾಗಿ ಈ ಶೇಂಗಾದ ಹೋಳಿಗೆನ ಒಂಥರ ಟ್ರೆಡಿಷ್ನಲ್ ಥರ ನಮ್ಮ ಸೈಡ್ ಉತ್ತರ ಕರ್ನಾಟಕ ಕಡೆ ಇದು ಮಾಡೇ ಮಾಡ್ತಾರೆ. ನೋಡಿರಿ, ಈ ರೀತಿ ನಾನೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಕಡಾಯಿ ತಕ್ಕೊಂಡು ಚೆನ್ನಾಗಿ ಆರಕ್ಕೆ ಬಿಟ್ಟೀನಿ. ಆರದ್ಮೇಲೆ ಈ ರೀತಿ ಕೈಯಿಂದ ಉಜ್ಕೋರಿ, ಇಲ್ಲ ಒಂದು ಬಟ್ಲ ತೊಗೊಂಡು ಆ ಬಟ್ಟಲ್ದ ತಳಭಾಗದಿಂದ ತಿಕ್ಕೋರಿ. ಈ ರೀತಿ ತಿಕ್ಕೊಂಡೋದ್ರದ್ದು ನಿಮ್ಗೆ ಎಷ್ಟಾಗ್ತಾವೆ ಆಲ್ಮೋಸ್ಟ್ ಸೊಪ್ಪಿ ಎಲ್ಲ ಬಿಡ್ಸ್ಕೊಂಡು ಬರಬೇಕು. ನೋಡಿರಿ, ಈ ಸೊಪ್ಪಿ ನಾನು ಗಾಳಿಗೆ ತೂರ್ಕೊಂಡು ಬಂದೀನಿ. ನೆಕ್ಸ್ಟ್ ಈ ಕಡೆ ನಾನು ಮಾಪ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಏನು ಮಾಡ್ತೀನಿ, ಫೈವ್ ಇಷ್ಟು ತ್ರೀ ಅನ್ನಂಗೆ ಒಂದು ಐದು ಆರು ಬಟ್ಲಿತ್ತು. ನಾನಿಲ್ಲಿ ಅದಕ್ಕೆ ಒಂದು ಮೂರು ಬಟ್ಲದಷ್ಟು ಬೆಲ್ಲ ಹಾಕ್ಕೊಂಡೀನಿ. ಅದು ಆರ್ಗ್ಯಾನಿಕ್ ಬೆಲ್ಲ. ಹಾಗೆ ಇಲ್ಲಿ ಒಂದು ಕಪ್ದಷ್ಟು ನಾನು ಎಳ್ಳು ಹಾಕೋತಾ ಇದ್ದೀನಿ. ನೀವು ಬೇಕಂದ್ರೆ ಹೆಚ್ಚಿಗೂ ಹಾಕ್ಕೋಬೋದು. ನಾನಿಲ್ಲಿ ಇನ್ನೂ ಒಂದು ಕಪ್ಗಿಂತ ಕಡಿಮೆ ಆಗಂಗೆ ಎಳ್ಳು ತೊಗೊಂಡೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿರಿ, ವಿಡಿಯೋದಾಗ ತೋರ್ಸಾಕತ್ತೀನಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಚಿಟ್ಪಟ್ ಅಂಥೇಳಿ ಆವಾಜ್ ಬರಬೇಕು. ಇದನ್ನು ನಾವು ಈ ಕಡೆ ಆರಾಕೆ ಬಿಟ್ಟು ಬಿಡುಮು. ನೆಕ್ಸ್ಟ್ ಈ ಕಡೆ ನಾನು ಹೇಳಿದ್ನೆಲ್ಲ, ಒಂದು ಐದರಿಂದ ಆರು ಕಪ್ಪಷ್ಟು ಶೇಂಗಾ ಇತ್ತು. ಅದಕ್ಕೆ ನಾನು ಒಂದು ಮೂರು ಕಪ್ದಷ್ಟು ಬೆಲ್ಲ ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ಇನ್ನೊಂದು ಕಪ್ ಸ್ವೀಟ್ ಹೆಚ್ಚು ತಿಂತಿದ್ರಿ ಅಂದ್ರೆ ಅದನ್ನು ಹೆಚ್ಚಿಗೂ ನೀವು ಮಾಡ್ಕೋಬೋದು. ನೋಡ್ರಿ, ಇಲ್ಲಿ ನಾನು ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ನೀವು ಒಳ್ಳಲ್ಲಿ ಕುಟ್ಟಿ ಮಾಡಿದ್ರೆ ತುಂಬ ರುಚಿಯಾಗಿರ್ತದೆ. ಈಗ ನೋಡಿರಿ, ನಾನು ಸ್ವಲ್ಪ ಈ ಶೇಂಗಾನ ಒಂದು ಏಳರಿಂದ ಎಂಟು ಬ್ಯಾಚ್ ಮಾಡ್ಕೊಂಡೀನಿ. ಮೊದಲು ಶೇಂಗಾನ ಬೆಲ್ಲ ಕೂಡಿ ಹಾಕಿದ್ರೆ ಶೇಂಗಾ ಅರಿಯಲ್ಲ, ಚೆಂದಾಗಲ್ಲ. ಫಸ್ಟ್ ಅದಕ್ಕೆ ನಾವು ಈ ಶೇಂಗಾನ ಸ್ವಲ್ಪ ಫುಲ್ ಸಣ್ಣಗೆ ಹರ್ಕೊಂಡು ಆಮೇಲೆ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋರಿ. ನೋಡಿರಿ, ಈ ರೀತಿ ಎಲ್ಲ ನಾನು ಬ್ಯಾಚ್ಗಳನ್ನು ಹರ್ಕೊಂಡು ಬಂದೀನಿ. ಈ ರೀತಿ ಸ್ವೀಟ್ ಎಲ್ಲ ಸ ಒಂದೇ ಆಗಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ನೀವೇನಾದರೂ ಸ್ವೀಟ್ ಹೆಚ್ಚು ಕಡಿಮೆ ಬೇಕಂದ್ರೆ ಸ್ವಲ್ಪ ಟೇಸ್ಟ್ ಮಾಡ್ಬೋದು. ನಾನಿಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಸ್ವೀಟ ಕರೆಕ್ಟಾಗೇ ಇದೆ. ನಾವು ಇದೇ ಮೆಜರ್ಮೆಂಟ್ ಇಟ್ಕೊಂಡು ನಮ್ಮಲ್ಲಿ ಏನೇ ಮಾಡಿದ್ರು ತ್ರೀ ಇಷ್ಟು ಫೈವ್ ಇಷ್ಟು ತ್ರೀ ನಂಗೆ ನಾವು ಯೂಸ್ ಮಾಡ್ಕೋತೇವೆ. ನಾನು ಇಷ್ಟು ಮಾಡ್ತಾಯಿಲ್ಲ, ಇದರಲ್ಲಿ ಸ್ವಲ್ಪನೇ ಸ್ವಲ್ಪ ತಕ್ಕೊಂಡು ನಾ ಅದಕ್ಕೆ ಸ್ವಲ್ಪ ಬಿಸಿ ನೀರು ಚಿಮ್ಕಿಸ್ಕೋಬೇಕು. ಬಿಸಿನೀರು ಅಂದ್ರೆ ಸುಡು ಸುಡು ನೀರಲ್ಲ, ಸ್ವಲ್ಪ ಮೀಡಿಯಮ್ ಬೆಚ್ಚಗಿರುವಂಥ ನೀರನ್ನು ಹಾಕ್ಕೊಂಡು ಇದನ್ನು ಕಲ್ಸ್ಕೋಬೇಕು. ಯಾಕಂದ್ರೆ ಸ್ವಲ್ಪ ಸಾಫ್ಟ್ ಆಗ್ತಾವು. ಅದಕ್ಕೆ ನೋಡಿರಿ, ಒಮ್ಮಗ್ಲೆ ಬಕ್ಕಳಟ್ ನೀರು ಹಾಕಬೇಡ್ರಿ, ಯಾಕೆ ಒಳಗೆ ಬೆಲ್ಲ ಇರ್ತದೆ, ಅಳಸಾಗ್ಬಿಡ್ತದೆ. ಅಳಸಾದ್ರೂ ಏನು ಪರವಾಗಿಲ್ಲ, ಒಂದು ಸ್ವಲ್ಪ ಹಿಟ್ಟು ಸೈಡಲ್ಲಿ ತೆಗೆದಿಟ್ಕೊಂಡು ಒಂದು ಸ್ವಲ್ಪ ನೀವು ಮಾಡ್ಕೊಳ್ರಿ. ಅಳಸಾದ್ರೂ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತದೆ. ನೋಡಿರಿ, ಈ ರೀತಿ ಸ್ವಲ್ಪ ಭಾಳ ಕಲ್ಸಕ್ಕೆ ಹೋಗಬಾರ್ದು, ಜಿಗಿನೂ ಆಗ್ತದೆ. ನಾನಿಲ್ಲಿ ಸ್ವಲ್ಪ ಗಟ್ಟಿ ಮುಡಿ ಮೇಲೆ ಕಲ್ಸ್ಕೊತಾ ಇದ್ದೀನಿ. ನೋಡಿರಿ, ಈ ರೀತಿ ಒಂದೇ ಕಡೆ ಗೋಳೆ ಮಾಡಿಕೊಂಡು ಚಂದಂಗೆ ನಾನಿಲ್ಲಿ ಮುಚ್ಚಿ ಒಂದು ನಾಲ್ಕರಿಂದ ಐದು ತಾಸು ನೆನೆ ಬಿಡ್ತೀನಿ. ನೋಡಿರಿ, ಇದು ನೆನೆದದ, ಒಂದು ಐದು ತಾಸು ಆಗ್ಯದ. ನೆನೆದ ಮೇಲೆ ನೋಡಿರಿ ಹೆಂಗೆ ಗಟ್ಟಿ ಆಗ್ಯದ. ನೀವು ಅಳಸ್ಬೇಕಂದ್ರೆ ಮೆತ್ತಗೆ ಬೇಕು ಅಂದರೆ ಇನ್ನೂ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಬೋದು. ನಾನು ಇಷ್ಟು ಮಾಡ್ತೀನಿ ನೋಡಿರಿ. ಈ ರೀತಿ ನಾನು ಎಷ್ಟು ಬೇಕಷ್ಟು ಉಂಡೆ, ಯಾವ ಶೈ ಯಾವ ಸೈಜ್ದಾಗ ಬೇಕು, ನೀವು ಎಷ್ಟು ಸೈಜದ್ದು ಮಾಡ್ಕೋತೀರಿ ಆ ಸೈಜದ್ದು ಉಂಡೆ ಕಟ್ಕೋರಿ. ಈ ರೀತಿ ಮೊದಲಿಗೆ ಎಲ್ಲ ಉಂಡೆಯನ್ನು ನಾನು ಕಟ್ಕೊಂಡು ಇಡ್ತಾಯಿದ್ದೀನಿ. ನೋಡಿರಿ, ಈ ಸೈಜ್ದಾಗ ನಾನು ಉಂಡೆ ಕಟ್ಕೋತಾ ಇದ್ದೀನಿ. ಇನ್ನೊಂದೂ ಇದೇ ರೀತಿ ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ ಹೆಂಗದ ನೋಡಿರಿ. ಸ್ವಲ್ಪ ಬಿರುಸಾಗಿತ್ತು, ನೀವು ಇನ್ನೊಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೋದು. ನೋಡಿರಿ, ಇಷ್ಟು ಉಂಡೆ ಆಗ್ಯಾವು. ಇದಕ್ಕೆ ನಾನು ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ ಎರಡು ಕಪ್ದಷ್ಟು. ಮೈದಾ ಹಿಟ್ಟು ತೊಗೋಬೋದು, ಇಲ್ಲಂದ್ರೆ ಒಂದು ಅರ್ಧ ಮೈದಾ ಅರ್ಧ ಗೋಧಿ ಹಿಟ್ಟು ಆ ರೀತಿಯೂ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಈ ರೀತಿ ನೀರು ಹಾಕಿ, ನಮ್ಮದು ಅದೇನು ಶೇಂಗಾದ ಒಳಗಿನ ಕಣಕ್ಕಂತ ಹೂರ್ಣ ಅಂತಾರಲ್ಲ, ಆ ಹೂರ್ಣ ಗಟ್ಟಿ ಇತ್ತಂದರೆ ಇದನ್ನೂ ಕೂಡ ಗಟ್ಟಿ ಕಲಿಸ್ಕೋಬೇಕು. ಅದು ಸ್ವಲ್ಪ ಸಾಫ್ಟಾಗಿ ಮೆತ್ತಗಿತ್ತಂದ್ರೆ ಇದನ್ನು ಸಾಫ್ಟ್ ಕಲಿಸ್ಕೋಬೋದು. ನೋಡಿರಿ, ನಾನು ಸ್ವಲ್ಪ ಇಲ್ಲಿ ಗಟ್ಟಿ ಮೂಡಿ ಮೇಲೆ ಕಲಿಸ್ಕೊಂಡೀನಿ, ಯಾಕಂದ್ರೆ ಅದು ಗಟ್ಟಿ ಆಗ್ಯದ. ಇದು ಒಂದು ಅಳಸ ಒಂದು ಗಟ್ಟಿ ಆತಂದ್ರೆ ಸ್ವಲ್ಪ ಕಣಕ ಹೊರಗೆ ಬರೋದು, ಆಮೇಲೆ ಹೂರ್ಣ ಒಂದೇ ಸೈಡ ಗಟ್ಟಿಯಾಗಿ ಕುಂಡ್ರದು ಮಾಡ್ತದೆ. ಅದಕ್ಕೆ ನಾನು ಇಲ್ಲಿ ಬಿಟ್ಟೀನಿ. ಇದನ್ನು ಹಿಟ್ಟನ್ನು ಒಂದು ಇಪ್ಪತ್ತು ನಿಮಿಷ ಆದರೂ ನೆನೆಯಾಕೆ ಬಿಡಬೇಕು, ಅಂದ್ರೆ ಚೆನ್ನಾಗಿ ಉಬ್ಬಿ ಸಾಫ್ಟಾಗಿ ಬರ್ತಾವೆ. ನೋಡಿರಿ, ಈಗ ನಾನು ಒಂದಿಷ್ಟು ಹುಳ್ಳಿ ತೊಗೊಂಡು ನಾನು ಇದಕ್ಕೆ ಈ ಒಳಗಗಳೆ ಉಂಡೆ ಮಾಡಿಟ್ಟಿದ್ವಲ್ಲ ಕಣಕ, ಅದು ಶೇಂಗಾದ ಹಿಟ್ಟಿಂದು, ಅದನ್ನು ತುಂಬಿ ಈ ರೀತಿ ಹಿಟ್ಟಿನೊಳಗೆ ಎದ್ಕೊಂಡು ನಾನು ಈ ರೀತಿ ಲಟ್ಸ್ಕೊತಾ ಇದ್ದೀನಿ. ನೋಡಿರಿ, ನಿಮ್ಗೆ ಯಾವ ಶೇಪ್, ಒಬ್ಬೊಬ್ಬರು ಚಿಕ್ಕ ಚಿಕ್ಕದಾಗಿನೂ ಕೂಡ ಮಾಡ್ಕೋತಾರೆ. ನಮ್ಮಲ್ಲಿ ಇದೇ ನಾನು ದೊಡ್ಡದು, ಇದಕ್ಕಿಂತ ಚಿಕ್ಕದು, ಇದಕ್ಕಿಂತ ದೊಡ್ಡದು ಕೂಡ ಮಾಡ್ಕೋತಾರೆ. ಈಗ ನಾನು ಈ ರೀತಿ ಮಾಡ್ಕೊಂಡೀನಿ. ಇದನ್ನು ಬಿಸಿಯಾಗಿ ಕಾಸಾಕಿಟ್ಟಿದ್ದೆ ಒಂದು ತೆವಿ, ಆ ತೆವಿ ಮೇಲೆ ಇದನ್ನು ಹಾಕಿ ಚೆನ್ನಾಗಿ ಎರಡು ಸೈಡ ಬೇಯಿಸ್ಕೊತಾ ಇದ್ದೀನಿ. ಉಬ್ಬಿ ಬರ್ತಾವೆ. ಇದು ಸ್ವಲ್ಪ ನಾನು ಹಿಟ್ಟು ನೆನೆಸೋದಾಗಿಲ್ಲ, ಗೋಧಿ ಹಿಟ್ಟನ್ನು ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಇದು ಅಷ್ಟು ಇದು ಆಗಿಲ್ಲ. ಲಾಸ್ಟ್ ಲಾಸ್ಟಿಗೆ ತುಂಬ ಎಷ್ಟು ಹಿಟ್ಟು ನೆನೀತದ ಅಷ್ಟು ಚೆನ್ನಾಗಿ ಬರ್ತದೆ. ನೀವು ಹಿಟ್ಟು ನೆನೆಸಿ ಮಾಡಿರಿ. ನೋಡಿರಿ, ಈ ರೀತಿ ಚೆಂದಂಗೆ ಎರಡು ಸೈಡ ಬೇಯಿಸ್ಕೋಬೇಕು, ಉಬ್ಬುತ್ತದ ನೋಡಿರಿ. ಈ ರೀತಿ ನೀವು ಮನ್ಯಾಗ ಟ್ರೈ ಮಾಡಿರಿ. ಹಾಗೆ ಇದು ನೋಡಿರಿ, ಈ ರೀತಿ ಕಲರ್ ಬೀಳಬೇಕು, ಮ್ಯಾಲೆ ಚ ಏನು ಸ್ಪಾಟ್ಸ್ಗಳು ಬರಬೇಕು, ಆ ರೀತಿ ಚೆನ್ನಾಗಿ ಬೇಯಿಸ್ಕೊರಿ. ಹಸಿ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಾಗಲ್ಲ. ಇದು ನೀವು ಬೇಕಂದ್ರೆ ಒಂದು ಹದಿನೈದು ದಿನಾನೂ ಇಟ್ಟು ತಿನ್ಬೋದು. ಆದರೆ ಸ್ವಲ್ಪ ಆರಾಕಬೇಕು, ಬಿಸಿ ಬಿಸಿನೇ ಹಾಗೆ ಇಟ್ಟರೆ ಚೆನ್ನಾಗಾಗಲ್ಲದು. ಏನಂತಾರೆ, ನೀರು ಬ ಬೆಲ್ಲ ಕರಗ್ದಂಗಾಗಿ ರಸ ರಸ ಆಗ್ತದೆ. ಅದಕ್ಕೆ ನಾವು ಈ ಮಾಡಿದ್ಮೇಲೆ ಒಂದು ತಾಸು ಸ್ವಲ್ಪ ಎರಡು ಸೈಡ್ ಹೊಳ್ಳಿಸಿ ಹೊಳ್ಳಿಸಿ ಆರಾಕೋಬೇಕು. ಒಂದು ಪೇಪರ್ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ನೀವೇನೋ ರೊಟ್ಟಿ ಬುಟ್ಟಿ ಅಂತೀರಲ್ಲ, ಅವತ್ರೋಗಿಟ್ಟು ಆರಾಕೊಂಡು ಎತ್ತಿಡಬೇಕು. ಇಲ್ಲಾಂದ್ರೆ ಮೆತ್ತಗೆ ಒಡೆದು ಬಿಡ್ತಾವೆ ಅವು, ಚೆನ್ನಾಗಾಗಲ್ಲ. ಸ್ವಲ್ಪ ಕ್ರಿಸ್ಪಿ ಕಟ್ಟಿ ಕಟ್ಟಿ ಆದರೆ ಟೇಸ್ಟ್ ಹತ್ತತಾವು. ಇದಕ್ಕೆ ನಾವು ತುಪ್ಪ ಹಚ್ಕೊಂಡು ಉಣ್ ತಿಂತೇವಿ. ನೀವು ಹೆಂಗೆ ತಿಂತೀರಿ ಶೇಂಗಾದ ಹೋಳ್ಗೆನ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ನಾನು ಎರಡು ನಿಮಗೆ ತೋರ್ಸೀನಿ. ಇದೇ ರೀತಿ ನಾ ಎಲ್ಲನೂ ಮಾಡ್ಕೊಂಡು ಬರ್ತೀನಿ. ನಾನು ಇಷ್ಟು ಕಂಪ್ಲೀಟ್ ಅದು ಇಷ್ಟು ಹೋಳ್ಗೆ ಮಾಡ್ಬೇಕಂದ್ರೆ ಒಂದು ಅರ್ಧ ತಾಸು ರೆಡಿ ಆಗ್ಯದ. ನೋಡಿರಿ ಎಷ್ಟು ಚಂದ ಬಂದವು. ಇದೇನು ಒಳಗೆ ಅದು ಶೇಂಗಾದ ಫಿಲ್ಲಿಂಗ್ ಮಾಡಿದ್ದೇವಲ್ಲ ನೋಡಿರಿ, ಎಲ್ಲ ಸೈಡ ಫುಲ್ ಎಷ್ಟು ಚಂದ ಎಲ್ಲ ಕಡೆ ಸ್ಪ್ರೆಡ್ ಆಗ್ಯದ. ಇದು ಸ್ವಲ್ಪ ಬಿಸಿ ಅದ, ಈ ರೀತಿ ಕಾಣಿಸ್ತದ. ಸ್ವಲ್ಪ ಮೆತ್ತಗೆ ಅನ್ಸಾಕತ್ತಾವ ನಿಮ್ಗೆ. ಸ್ವಲ್ಪ ಆರದ್ಮೇಲೆ ತುಂಬ ರುಚಿಯಾಗಿರ್ತದ. ಈ ಎಳ್ಳಮಸಿಗೆ ನೀವು ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡ್ತೀರಾ ಅಂದ್ಕೊಂಡಿನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.